ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೆಂಪುಕಲ್ಲಿನ ಸಮಸ್ಯೆ ದೊಡ್ಡ ಮಟ್ಟದಲ್ಲಿ ಇವತ್ತು ಎದ್ದಿರುವಂತದ್ದು. ಜನರ ಆಕ್ರೋಶಕ್ಕೆ ಇವತ್ತು ಬಿಜೆಪಿ ಕೂಡ ತುಪ್ಪೆಳೆಯುವಂತ ಕೆಲಸವನ್ನ ಮಾಡಿದೆ ಅಂತ ಹೇಳ್ಬೋದು. ಯಾಕೆ ಅಂತ ಕೇಳಿದ್ರೆ ಜನರಲ್ಲಿ ಸಹಜವಾಗಿ ಆಕ್ರೋಶ ಇದೆ. ಇವತ್ತು ಬಿಜೆಪಿ ಕೂಡ ದೊಡ್ಡ ಮಟ್ಟಿನಲ್ಲಿ ಇವತ್ತು ಪ್ರತಿಭಟನೆಯನ್ನ, ಇಡೀ ದಿವಸದ ಪ್ರತಿಭಟನೆಯನ್ನ ಮಾಡುವ ಮೂಲಕ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂತ ಕೆಲಸವನ್ನ ಮಾಡ್ತಾ ಇದೆ. ಇದೀಗ ಶಾಸಕರಾದಂತ ಏನು HARISH POONJA ಅವರು ನಮ್ಮ ಜೊತೆಗಿದ್ದಾರೆ. ಎಸ್, HARISH POONJA ಅವರು ಇವತ್ತು ಯಾವ ರೀತಿಯಾದಂತಹ ಪ್ರತಿಭಟನೆಗಳು ನಡೀತಾ ಇದೆ, ಯಾವ ಕಾರಣಕ್ಕಾಗಿ ಇವತ್ತು ಪ್ರತಿಭಟನೆ ಮಾಡ್ತಾ ಇದೆ, ಕೆಂಪುಗಲ್ಲಿನ ಆಕ್ಚುಯಲ್ ಸಮಸ್ಯೆ ಏನು?
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಜನ ಬದುಕಬೇಕಾದ್ರೆ, ಜನ ವೃತ್ತಿಯನ್ನು ಮಾಡಬೇಕಾದ್ರೆ ಬಹಳ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಮರಳು ಮತ್ತು ಕೆಂಪುಕಲ್ಲು. ಯಾಕಂತ ಹೇಳಿದ್ರೆ ಇಲ್ಲಿ ಒಂದು ಮನೆ ನಿರ್ಮಾಣ ಮಾಡಬೇಕಾದ್ರೆ, ಒಂದು ಕಟ್ಟಡಗಳ ನಿರ್ಮಾಣ ಮಾಡಬೇಕಾದ್ರೆ, ಯಾವುದೇ ಒಂದು ರೀತಿಯಾಗಿರ್ತಕ್ಕಂಥ ಕಾಮಗಾರಿಗಳನ್ನು ಮಾಡಬೇಕಾದ್ರೆ ನಾವಿಲ್ಲಿ ಕೆಂಪು ಕಲ್ಲಿನ ಮೂಲಕನೇ ಮನೆ ನಿರ್ಮಾಣ ಅಥವಾ ಕಟ್ಟಡ ನಿರ್ಮಾಣದ ಕಾರ್ಯಗಳನ್ನು ಮಾಡುವಂಥದ್ದು. ಈ ಜಿಲ್ಲೆಯಲ್ಲಿ ಸುಮಾರು 20-25 ಸಾವಿರಕ್ಕಿಂತಲೂ ಹೆಚ್ಚು ಜನ ಈ ರೀತಿಯ ಕೆಲಸವನ್ನೇ ನಂಬಿಕೊಂಡು ಜೀವನ ಮಾಡತಕ್ಕಂಥ ಕುಟುಂಬಗಳಿದ್ದಾರೆ. ಲಕ್ಷಾಂತರ ಜನ ಇಂಡೈರೆಕ್ಟ್ ಆಗಿ ಇದರ ಮೂಲಕ ಜೀವನವನ್ನು ಮಾಡತಕ್ಕಂಥ ವ್ಯವಸ್ಥೆಗಳು ಇದೆ. ಪ್ರಾಯಶಃ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಇವತ್ತು ಕೆಂಪು ಕಲ್ಲು ಮತ್ತು ಮರಳುಗಾರಿಕೆಯನ್ನು ನಿರ್ಬಂಧ ಮಾಡುವ ಮೂಲಕ ಲಕ್ಷಾಂತರ ಜನರ ಹೊಟ್ಟೆಗೆ ಹೊಡೆಯುವಂತ ವ್ಯವಸ್ಥೆಗಳು ನಿರ್ಮಾಣ ಆಗಿದೆ. ಕೂಲಿ ಕಾರ್ಮಿಕರಿಗೆ ಇವತ್ತು ಕೆಲಸ ಇಲ್ಲ, ಹೋಟೆಲ್ಗಳಲ್ಲಿ ವ್ಯಾಪಾರ ಇಲ್ಲ, ದಿನಸಿ ಅಂಗಡಿಗಳಲ್ಲಿ ವ್ಯಾಪಾರ ಇಲ್ಲ, ಆಟೋ ರಿಕ್ಷಾ ಓಡಿಸುವಂತವರಿಗೆ ರಿಕ್ಷಾದಲ್ಲಿ ಇವತ್ತು ಸಂಪಾದನೆಗಳಿಲ್ಲ. ಈ ರೀತಿ ಪ್ರತಿ ಒಂದು ಹಂತದಲ್ಲೂ ಇದರ ಹೊಡೆತ ಇವತ್ತು ಬಿದ್ದಿದೆ. ಆ ಹೊಡೆತದ ಮೂಲಕ ಪರೋಕ್ಷವಾಗಿ ಜಿಲ್ಲೆಯಲ್ಲಿ ಇವತ್ತು ಜೀವನ ನಡೆಸಲಿಕ್ಕೆ ಸಾಧ್ಯ ಆಗದಂತ ಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು ಕಾಂಗ್ರೆಸ್ನ ಈ ಧೋರಣೆಯ ಮೂಲಕ.
ಎಸ್ ಶಾಸಕರೇ, ಈಗ ತಾವು ಕೂಡ ಈ ಹಿಂದೆ ಸದನದಲ್ಲೂ ಕೂಡ ಪ್ರಸ್ತಾಪ ಮಾಡಿದಿರಿ, ಕರಾವಳಿಯಲ್ಲಿ ನೈಟ್ ಲೈಫ್ ಅನ್ನುವಂಥದ್ದು ಇಲ್ಲ ಅನ್ನುವಂಥ ವಿಚಾರ ಚರ್ಚೆಗಳಾಗಿತ್ತು. ಯಾಕೆ ಅಂತ ಕೇಳಿದ್ರೆ ಕರಾವಳಿಯಲ್ಲಿ ಅಭಿವೃದ್ಧಿ ಶೂನ್ಯ ಅಥವಾ ಬೇರೆ ಈ ರೀತಿಯ ಚರ್ಚೆಗಳು ದೊಡ್ಡ ಮಟ್ಟದಲ್ಲಿ ಬಂದಿತ್ತು. ಬಹುಶಃ ಇವತ್ತು ನೈಟ್ ಲೈಫ್ ಬಿಟ್ಟು ಡೇ ಲೈಫಿಗೆ ಇದು ದೊಡ್ಡ ರೀತಿಯ ಎಫೆಕ್ಟ್ ಕೊಡುವಂತ ಒಂದು ವಿಷಯವಾಗಿ ಮಾರ್ಪಾಡಾಗಿದೆ ಅಂತ ತಾವೀಗ ಹೇಳ್ತಾ ಇದ್ದೀರಿ. ಸೊ ಈ ನಿಟ್ಟಿನಲ್ಲಿ ತಮ್ಮ ಸರ್ಕಾರ ಹಿಂದೆ ಇದ್ದಂತ ಸಂದರ್ಭದಲ್ಲಿ ಈ ಕಾನೂನು ಇರಲಿಲ್ವಾ, ಅಥವಾ ಯಾಕೆ ಈಗ ಮಾತ್ರ ಇದು ಉದ್ಭವ ಆಗಿದೆ ಅಂತ ಜನಸಾಮಾನ್ಯರಲ್ಲಿ ಇರುವಂತ ಪ್ರಶ್ನೆ ಇದು.
ನೋಡಿ, ನಮ್ಮ ಸರ್ಕಾರ ಇದ್ದಂತ ಸಂದರ್ಭದಲ್ಲೂ ಅನೇಕ ಕಡೆಗಳಲ್ಲಿ 3A ಅನ್ನು ಕೊಟ್ಟಿದ್ವಿ ನಾವು. 3A ಅನ್ನು ಕೊಡುವ ಸಂದರ್ಭದಲ್ಲಿ ಏನಾಗ್ತಾ ಇತ್ತು ಅಂತ ಹೇಳಿದ್ರೆ, ಕೃಷಿ ಭೂಮಿಯಲ್ಲಿದ್ದಂತಹ ಲ್ಯಾಟ್ರೈಟ್ ಸ್ಟೋನ್ ಅನ್ನು ತೆಗೀಲಿಕ್ಕೆ ಅವಕಾಶ ಇತ್ತು. ಸೊ ಆ ಕಾರಣಕ್ಕೋಸ್ಕರ ಹೇರಳವಾಗಿ ನಮಗೆ ಕೆಂಪು ಕಲ್ಲನ್ನು ನಾವು ಈ ಜಿಲ್ಲೆಯ ಜನರಿಗೆ ಬೇಕಾಗಿರ್ತಕ್ಕಂಥ ಕೆಂಪು ಕಲ್ಲುಗಳು ಇವತ್ತು ದೊರೆಯುತ್ತಾ ಇತ್ತು. ಇವತ್ತು 3A ಅನ್ನು ಕೊಡ್ತಾ ಇಲ್ಲ, ಕೋರಿಗೆ ಕ್ವಾರೆ ಮಾಡ್ಲಿಕ್ಕೆ ಪರ್ಮಿಷನ್ ಸಿಗ್ತಾ ಇಲ್ಲ. ಈ ಅದರ ರಾಯಲ್ಟಿನೂ ಜಾಸ್ತಿ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಈ ಎಲ್ಲ ದೃಷ್ಟಿಯಿಂದ ಇವತ್ತು ಸಮರ್ಪಕವಾಗಿ ದೊರೆಯುತ್ತಾ ಇದ್ದಂತಹ ಕೆಂಪು ಕಲ್ಲು ಇವತ್ತು ನಿಂತಿರ್ತಕ್ಕಂಥದ್ದು. ಇದಕ್ಕೆ ಪೂರ್ಣ ಜವಾಬ್ದಾರಿ ಯಾರು ಕೇಳಿದ್ರೆ ಕಾಂಗ್ರೆಸ್ ಸರ್ಕಾರ. ನಾನು ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತೇನೆ, ಮಾಧ್ಯಮದ ಮೂಲಕ ಆಗ್ರಹ ಮಾಡ್ತೇನೆ, ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ ಯಾರು ನಾಯಕರಿದ್ದಾರೆ, ನಿಮಗೆ ಕಿವಿ ಕೇಳಿಸ್ತಾ ಇಲ್ವಾ, ನಿಮಗೆ ಕಣ್ಣು ಕಾಣ್ತಾ ಇಲ್ವಾ, ನಿಮಗೆ ಹೃದಯ ಇಲ್ವಾ? ಇಷ್ಟು ಸಾವಿರಾರು ಜನ ಇವತ್ತು ಹೊಟ್ಟೆಗಿಲ್ಲದೆ, ದುಡಿಮೆ ಇಲ್ಲದೆ ಜೀವನವನ್ನು ಸಾಗಿಸ್ತಕ್ಕಂಥ ಈ ಸ್ಥಿತಿಯಲ್ಲಿ ನೀವು ಯಾವುದು ನಮಗೆ ಸಮಸ್ಯೆನೇ ಇಲ್ಲ ಎನ್ನುವಂತ ರೀತಿಯಲ್ಲಿ ನೀವು ರಾಜಕಾರಣ ಮಾಡ್ತಾ ಇರ್ತಕ್ಕಂಥದ್ದನ್ನು ಈ ಜಿಲ್ಲೆಯ ಜನ ಸಹಿಸಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಈ ಜಿಲ್ಲೆಯ ಜನರ ನೋವಿನ ಶಾಪ ಖಂಡಿತ ನಿಮಗೆ ತಟ್ಟೆ ತಟ್ಟುತ್ತದೆ ಎನ್ನುವಂಥದ್ದನ್ನು ನಾನು ಈ ಸಂದರ್ಭ ಹೇಳ್ತೇನೆ.
Okay, yes, thank you. Yes, ಇದಿಷ್ಟು ಶಾಸಕ HARISH POONJA ಅವರ ಮಾತುಗಳು. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ Kahale News.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.